karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇತ್ತೀಚಿನ ಒಂದು ದಿನಗಳಲ್ಲಿ ವಿಪರ್ಯಾಸ ಅಂತಂದ್ರೆ ಜಾತಿ ಜಾತಿಗಳ ನಡುವೆ ವೈಷಮ್ಯವನ್ನು ತರ್ತಕ್ಕಂತಹ ವ್ಯವಸ್ಥೆ ಈ ನಮ್ಮ ರಾಜಕೀಯ ಒಂದು ಇದರಲ್ಲಿ ನಡೀತಾ ಇದೆ. ಇದಕ್ಕೆ ಯಾರು ಕಾರಣ, ಯಾರದೋ ಒಂದು ಹಿತಾಸಕ್ತಿಗೆ ಇಡೀ ಮನುಕುಲ ಆ, ಶೋಷಣೆಗೆ ಒಳಗಾಗ್ತಾ ಇದೆ ಅಂತ ನನ್ನ ಭಾವನೆ ಆಗಿದೆ. ಇದಕ್ಕೆ ಒಂದು ಉದಾಹರಣೆ ಏನೋದಾದ್ರೆ, ಈಗ ನಡೀತಾ ಇರ್ತಕ್ಕಂತಹ ಒಂದು ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ, ಸಾಮಾಜಿಕ ಸಮೀ ಸಮೀಕ್ಷೆ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥದ್ದು ಏನಿದೆ, ಇದೊಂದು ಉದಾಹರಣೆ. ನಿನ್ನೆ ನನ್ನ ಮನೆಯಲ್ಲಿ ಗಣತಿದಾರರು ಬಂದು ಈ ಸಮೀಕ್ಷೆಯನ್ನ ಮಾಡೋದಕ್ಕೆ ಬಂದಂತ ಸಂದರ್ಭ ಬೆಳಗ್ಗೆ ಎಂಟು ಗಂಟೆ ಸುಮಾರಿನಲ್ಲಿ ಬಂದರು. ಬಂದಂತ ಸಂದರ್ಭದಲ್ಲಿ ನಾನೇ ಹಾಜರಿದ್ದು ಅವ್ರಿಗೆ ಕೆಲವೊಂದು ಮಾಹಿತಿಗಳನ್ನ ಕೊಡೋದಕ್ಕಿಂತ ಮುಂಚಿತವಾಗಿ ಅವರನ್ನ ಕೂರಿಸಿ ಅವ್ರಿಗೆ ನನ್ನ ಪರಿಚಯವನ್ನ ಮಾಡಿಕೊಂಡೆ. ನಾನು ಕೂಡ ಒಬ್ಬ ಪ್ರಾಥಮಿಕ ಶಾಲಾ ನಿವೃತ್ತ ಮುಖ್ಯ ಶಿಕ್ಷಕನಾಗಿದ್ದು ಈ ಸಮೀಕ್ಷೆಯಲ್ಲಿ ನೋಡಲ್ ಅಧಿಕಾರಿಯಾಗಿ ಮತ್ತೆ ಸಂಪನ್ಮೂಲ ವ್ಯಕ್ತಿಯಾಗಿ ಮಾಸ್ಟರ್ ಟ್ರೈನರ್ ಆಗಿ ಕೆಲಸ ಮಾಡಿದ್ದೀನಿ ಅಂತಕ್ಕಂಥ ಮಾತನ್ನು ಕೂಡ ಅವ್ರಿಗೆ ಹೇಳ್ತಾ, ನಂತರ ನಿಮ್ಗೆ ಏನ್ ಮಾಹಿತಿ ಬೇಕು ಕೇಳಿ ಅಂತ ಹೇಳಿ ಕೊಡ್ತಾ ಹೋದೆ ನನ್ನಲ್ಲಿರ್ತಕ್ಕಂಥ ದಾಖಲೆಗಳನ್ನ. ಅವರು ಎಲ್ಲ ಮಾಹಿತಿಗಳನ್ನ ತಗೊಂಡು ಈ ಜಾತಿ ಸಂಬಂಧಪಟ್ಟಂತಹ ಸಂದರ್ಭದಲ್ಲಿ ಕೇಳಿದಾಗ ಅವರು ನಾನು ಒಕ್ಕಲಿಗ ಅಂತ ಹೇಳಿದೆ, ಮತ್ತೆ ಒನ್ ಫೈವ್ ಫೋರ್ ಒನ್ ಅಂತಕ್ಕಂಥದ್ದನ್ನು ಕೂಡ ಅವ್ರಿಗೆ ಹೇಳಿದೆ. ನೆಕ್ಸ್ಟ್ ಮುಂದುವರೆದು ನಾನು ಅದನ್ನು ಹೇಳ್ತಿದ್ದಾಗೇನೆ ಅವರು ನೀವು ಗೌಡ್ರಾ ಅಂತಂದ್ರು. ಸಹಜವಾಗಿ ನಾನು ಹೌದು ಅಂತ ಹೇಳಿದೆ. ಮತ್ತೆ ಅವರು ಅದನ್ನ ಎಂಟ್ರಿ ಮಾಡ್ಕೊಳ್ಳೋದಕ್ಕೆ ಮುಂದೆ ಆದಂತ ಸಂದರ್ಭದಲ್ಲಿ ಇಲ್ಲ ಇಲ್ಲ ಅದನ್ನ ನೀವು ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ, ಒಕ್ಕಲಿಗ ಅಂತಕ್ಕಂಥದ್ದು ಉಪಜಾತಿನೂ ಆಗುತ್ತೆ, ನೀವು ಒನ್ ಫೈವ್ ಫೋರ್ ಒನ್ ಅಲ್ಲೂ ಕೂಡ ದಾಖಲೆ ಮಾಡಿ ಅಂತ ಹೇಳಿದಾಗ ಅವರು ಇಲ್ಲ ಇಲ್ಲ ಅದಕ್ಕೆ ಬೇರೆ ಇದೆ code zero four one four ಅಂತಕ್ಕಂಥ ಕೋಡ್ ಇದೆ, ಅದನ್ನ ನಾನು ಹಾಕ್ತಾ ಇದ್ದೀನಿ ಅಂತ ಮಾತನ್ನ ಹೇಳಿದ್ರು. ಆ ಸಂದರ್ಭದಲ್ಲಿ ಅವ್ರಿಗೆ ನನ್ಗೆ ಸುಮಾರು ಒಂದು ಐದು ನಿಮಿಷಗಳ ಕಾಲ ವಾದ ವಿವಾದ ನಡೀತು. ಕೊನೆಗೂ ಅವರು ನನ್ನ ಮಾತನ್ನ ಒಪ್ಲಿಲ್ಲ, ಇಲ್ಲ ನಾನು ಗೌಡ ಅಂತಲೇ ಹಾಕ್ತೀನಿ, ಹಾಗಾದ್ರೆ ಇದುವರೆಗೆ ಮಾಡಿದಿರಲ್ಲ ನೀವು, ಇದುವರೆಗೆ ಮಾಡಿರ್ತಕ್ಕಂತಹ ಒಂದು ಸಮೀಕ್ಷೆಗಳು ಎಷ್ಟು ಮನೆ ಮಾಡಿದಿರಿ ಮಾಹಿತಿ ಕೊಡಿ ನನಗೆ ನಮ್ಮ ಒಂದು ಭಾಗದಲ್ಲಿ ಅಂತ ಕೇಳಿದೆ. ಅವರು ಎಲ್ಲ ಒಂದೊಂದು ಇಪ್ಪತ್ತು ಇಪ್ಪತ್ತೈದು ಮನೆ ಮಾಡಿದ್ದೀನಿ ಅಂತಂದ್ರು. ಅದರಲ್ಲಿ ನಾನು ಈ ಒಕ್ಕಲಿಗ ಸಮುದಾಯದ ಒಂದು ಮನೆಗಳು ಎಷ್ಟಿದೆ ಅಂತ ತಗೊಂಡಾಗ ಹದಿನೈದು ಮನೆಗಳ ಫೋಟೋನು ಕೂಡ ನಾನು ಮೊಬೈಲಲ್ಲಿ ತಗೊಂಡೆ, ಕೊಟ್ಟರು ಅವರು. ಅಲ್ಲಿ ಕೇಳಿದೆ, ನೀವು ಏನನ್ನ ಹಾಕಿದ್ದೀರಿ ಅಲ್ಲಿ ಹಾಗಾದ್ರೆ? ಇಲ್ಲ ಸರ್ ನಾನು ಗೌಡ ಅಂತಲೇ ಹಾಕಿದ್ದೀನಿ ಅಂತ ಅಂದ್ರು. ಗೌಡ ಅಂತಕ್ಕಂಥದ್ದು ಒಂದು ಜಾತಿನಾ ಅಂತ ಹೇಳಿ ಅವ್ರು ಹೌದು ಅಂದ್ರು. ನೀವು ಎಲ್ಲಿಯವರು? ನಾನು ಅವ್ರನ್ನ ಮತ್ತೆ ಪ್ರಶ್ನೆ ಮಾಡಿದೆ, ನೀವು ಯಾವ ಒಂದು ಊರಿನವರು, ನಿಮ್ಮ ನೇಟಿವ್ ಯಾವುದು ಅಂತ ಕೇಳಿದೆ. ಅವ್ರು ಹೇಳಿದ್ರು ನಾನು ಚನ್ನಪಟ್ಟಣ ತಾಲೂಕಿನವನೇ. ಎಲ್ಲಿ ಕೆಲಸ ಮಾಡ್ತೀರಿ ಅಂತ. ನಗರಸಭೆಯಲ್ಲಿ ಆರ್ ಐ ಕೆಲಸ ಮಾಡ್ತಾ ಇದ್ದೀನಿ, ನಾನು ಸಮೀಕ್ಷೆಗೆ ಇಲ್ಲಿಗೆ ಬಂದಿದ್ದೀನಿ ಅನ್ನೋ ಮಾತನ್ನು ಹೇಳಿದ್ರು. ಇಲ್ಲ ಇಲ್ಲ, ನೀವು ಇದೇ ಪ್ರಾಂತ್ಯದಲ್ಲಿ ಹುಟ್ಟು ಇದಾಗಿರೋದ್ರಿಂದ ನಿಮ್ಗೆ ಯಾವುದೇ ಒಂದು ಇದು ಇಲ್ಲ, ಗೌಡ ಅಂತಕ್ಕಂಥ ಜಾತಿ ಇಲ್ಲ, ಅದರ ಅನು ಅರಿವು ನಿಮ್ಗೆ ಇರಬೇಕಾಗಿತ್ತು. ಮತ್ತೆ ಈಗಾಗಲೇ ಮಾಧ್ಯಮಗಳಲ್ಲಿ ಮತ್ತೆ ಪ್ರೆಸ್ ಇದರಲ್ಲಿ ಪೇಪರ್ಗಳಲ್ಲಿ ಮತ್ತಿತರ ಒಂದು ಇದರಲ್ಲಿ ನೋಡ್ತಾ ಇದ್ದೀರಿ, ಒಬ್ಬರಿಂದ ಒಬ್ಬರಿಗೆ ಎಲ್ಲಾ ಸಮಾಜದ ನಾಯಕರುಗಳು ಕೂಡ ಜಾತಿಯನ್ನ ಮೂಲ ಜಾತಿಯನ್ನ ಬರ್ಸಿ ಇನ್ ಬೇರೆ ಉಪಜಾತಿಗಳನ್ನ ಬರ್ಸ್ಬೇಡಿ ಅಂತ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಒಂದು ಇದರಲ್ಲಿ ಹೇಳೋದನ್ನ ನಾನು ವಿಡಿಯೋದಲ್ಲಿ ನೋಡಿದ್ದೀನಿ, ಕುರುಬ ಅಂತ ಬರ್ಸಿ ಅದು ಬಿಟ್ಟು ಹಾಲು ಮತ ಅಂತ ಅಥವಾ ಇನ್ನೊಂದು ಇನ್ನೊಂದು ಬರ್ಸ್ಬೇಡಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಅದನ್ನ ನೀವು ಗಮನಿಸಿದ್ರೋ ಇಲ್ವಾ ನನಗೆ ಗೊತ್ತಿಲ್ಲ. ಹಾಗಾಗಿ ನಮ್ದು ಜಾತಿ ಒಂದೇ, ಒಕ್ಕಲಿಗ.
ಅದನ್ನ ಬಿಟ್ಟು ಬೇರೆ ಏನೂ ಬರೆಯೋದು ಬೇಡ ಅಂತ ಹೇಳಿದ್ರೆ ಅವರು ಕೊನೆಗೂ ಕನ್ವಿನ್ಸ್ ಆಗ್ಲಿಲ್ಲ. ನಾನು ಸಿಟ್ಟು ಬಂದು, ಇಲ್ಲ ನನ್ನ ಸರ್ವೆಗೆ ನನ್ನ ಸಹಮತ ಇಲ್ಲ, ನೀವು ಸರ್ವೆ ಮಾಡೋದು ಬೇಡ ಹೋಗಿ ಅಂತ ಹೇಳಿ ಹೇಳಿದೆ. ಆಗ ಅವ್ರು ಏನ್ ಮಾಡಿದ್ರು, ಇಲ್ಲ ಸರ್ ಕಂಪ್ಲೀಟ್ ಮಾಡ್ಲೇಬೇಕು, ಅರ್ಧ ಆಗೋಗಿದೆ, ನೀವು ಒ ಟಿ ಪಿ ಕೊಟ್ಟಿದ್ದು, ಇಲ್ಲ ಇಲ್ಲ ನಾನು ಮಾಡಿಲ್ಲ, ಅದನ್ನ ನಾನು ಮಾಡಲ್ಲ ಅಂತ ಹೇಳಿ ಕಳಿಸ್ಬಿಟ್ಟೆ ಅವ್ರನ್ನ. ಕಳಿಸಿ ಆದ್ಮೇಲೆ ಮತ್ತೆ ನಾನು ಪಕ್ಕದ ಮನೆಗೆ ಅವ್ರು ಹೋದ್ರು. ಹೋದಾಗ ನನಗೆ ಸ್ವಲ್ಪ ಡೌಟ್ ಬಂತು, ಮತ್ತೆ ಈಗ ಇಲ್ಲಿ ಹದಿನೈದು ಮನೆಗಳಲ್ಲಿ ಅವ್ರು ಅದನ್ನೇ ಹಾಕಿದ್ದಾರೆ ಒಕ್ಕಲಿಗ ಅಂತೇಳಿ, ಮತ್ತೆ ಇಲ್ಲೇನ್ ಮಾಡ್ತಾರೆ ಅನ್ನೋದೊಂದು ನನಗೆ ಗೊಂದಲ ಆಗಿ ಅಲ್ಲಿ ಹೋದೆ. ಅಲ್ಲಿ ಹೋದಾಗ್ಲೂ ಕೂಡ ಇದೇ ಪರಿಸ್ಥಿತಿ ಇತ್ತು. ಆಮೇಲೆ ಅಷ್ಟರಲ್ಲಿ ಬೀದಿನಲ್ಲಿ ಅಲ್ಲಿ ಒಂದು ರೋಡ್ ಪಕ್ಕದಲ್ಲೇ ಮನೆ ಬೈರಾಪಟ್ಟಣದಲ್ಲಿ, ಆ ರೋಡ್ ರಸ್ತೆ ಪಕ್ಕದಲ್ಲಿ ಹೋಗ್ತಿದ್ದಂತಹ ನಮ್ಮ ಒಂದು ಕುಲ ಬಾಂಧವರನ್ನ ನೋಡಿ ಈ ತರ ಸರ್ವೆಗೆ ಬಂದಂತ ಸಂದರ್ಭದಲ್ಲಿ ಈ ತರ ಇದಾಗ್ತಾ ಇದೆ, ಇದರಿಂದ ನಮ್ಮ ಒಂದು ಒಕ್ಕಲಿಗ ಸಂಖ್ಯೆ ಕ್ಷೀಣಿಸ್ತಕ್ಕಂಥ ಸಮಯ ಬರ್ತಾ ಇದೆ. ಯಾಕೆಂತಂದ್ರೆ ಈಗ ಆ ಒಬ್ಬ ಗಣತಿದಾರನ್ಗೆ ನಮ್ಮ ಊರಿನಲ್ಲಿ ಸುಮಾರು ಒಂದು ಏಳೆಂಟು ಜನ ಗಣತಿದಾರರಿದ್ದಾರೆ, ಒಂದು ಏಳ್ನೂರು ಎಂಟುನೂರು ಮನೆಗಳಿಗೆ ಏಳೆಂಟು ಜನ ಗಣತಿದಾರನ ಹಾಕಿರ್ತಾರೆ. ಆ ಒಬ್ಬ ಗಣತಿದಾರ ಮಾಡ್ತಕ್ಕಂಥ ಒಂದು ತಪ್ಪಿನಿಂದ ನಮ್ಮಲ್ಲಿ ಈಗ ಅವನಿಗೆ ಒಂದು ಮನೆಗೆ ನಾಲ್ಕು ಜನ ಒಕ್ಕಲಿಗ ಸದಸ್ಯರು ಅಂತಂದ್ರೆ ಅವನು ನೂರು ಮನೆ ಮಾಡಿದ್ರೆ ನಾನೂರು ಜನ ಒಕ್ಕಲಿಗರ ಸಂಖ್ಯೆ ಕ್ಷೀಣತೆ. ಅವನು ಗೌಡ ಅಂತ ಹಾಕ್ಬಿಟ್ರೆ ಇಲ್ಲಿ ಒಕ್ಕಲಿಗ ಲಿಸ್ಟ್ ಬರಲ್ಲ ಅದು. ಮತ್ತೆ ಇದೇ ರೀತಿ ಇಡೀ ರಾಜ್ಯದಲ್ಲಿ ಅದನ್ನ ಸರಾಸರಿ ತಗೊಂಡಾಗ ಎಷ್ಟು ಇದಾಗ್ಬೋದು. ಈಗಾಗ್ಲೇ ಒಂದು ಕೋಟಿ ಚಿಲ್ಲರೆ ಇರ್ತಕ್ಕಂತಹ ಒಕ್ಕಲಿಗ ಸಮುದಾಯ ಕರ್ನಾಟಕದಲ್ಲಿ ಲಿಂಗಾಯತರನ್ನ ಬಿಟ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು ಒಕ್ಕಲಿಗ ಸಮುದಾಯ ಅಂತಕ್ಕಂಥದ್ದು ನಮ್ಗೆ ಇರ್ತಕ್ಕಂಥ ಮಾಹಿತಿ. ಆದ್ರೆ ಕೇವಲ ಅರವತ್ತು ಲಕ್ಷಕ್ಕೆ ಅದನ್ನ ಸೀಮಿತಗೊಳಿಸಿರ್ತಕ್ಕಂಥದ್ದು ಕಳೆದ ಒಂದು ಇದರಲ್ಲಿ ನಾವು ನೋಡ್ತಾ ಬಂದಿದ್ದೀವಿ. ಹಾಗಾಗಿ ಈ ಇದನ್ನ ಆಗೋದ್ ಬೇಡ ಅಂತ ಹೇಳಿ ನಾನು ಅದನ್ನ ಕಡಿಮೆ ಬೇಡ, ಅದು ಇದನ್ನ ಸರಿಯಾಗಿ ಬರ್ಸಿ ಅಂತ ಹೇಳಿ ಎಲ್ಲರನ್ನು ಕರೆದು ಕರೆದು ಹೇಳ್ತೀನಿ.